ಒಳ ಮೀಸಲಾತಿ ಅಂತೇಳಿ ಹಿಂದಿನ ಸರ್ಕಾರ ಮಾಡಿತ್ತು, ಅದು ಕ್ಯಾನ್ಸಲ್ ಆಯ್ತು. ಜಸ್ಟಿಸ್ ನಾಗಮೋಹನ್ ದಾಸರ ವರದಿ ಮಾಡುವುದನ್ನ ಇವರೇ ಇವರೇ ಕೂತ್ಕೊಂಡು ಆ ವರದಿಯನ್ನ ನೋಡ್ಬೇಕಾಗಿತ್ತಲ್ಲ ಇವರು. ಆ ವರದಿಯಲ್ಲಿ ಯಾರು ಬ್ಯಾಕ್ವರ್ಡ್ ಇದ್ದಾರ, ಇಂಟರ್ ಬ್ಯಾಕ್ವರ್ಡ್ ಅದಾರ ಅಂತ ನೋಡ್ಲೇ ಇಲ್ಲ. ಆ ವರದಿಯಲ್ಲಿ ಸ್ಪಷ್ಟವಾಗಿ ಅವರು ವರದಿಯನ್ನ ಕೊಟ್ಟಿದ್ದಾರೆ. ನಮ್ಮ ನಾಲ್ಕು ಸಮಾಜಕ್ಕೆ ಗೊತ್ತಿರ್ಲಿ, ಏನಿದೆ ಅಂದ್ರೆ ಅವರ ಸಂಖ್ಯೆ ಅದರಲ್ಲಿ ಹೇಳ್ತಾರೆ ಅವರು, ಈ ಸಮೀಕ್ಷೆಯಲ್ಲಿ ಭಾಗವಹಿಸಿದಂತ ಕುಟುಂಬಗಳು, ಜನಸಂಖ್ಯೆಗಳು ಇಷ್ಟು ಮಂದಿ ಭಾಗವಹಿಸಿದ್ದಾರೆ. ಅದರಲ್ಲಿ ರೈಟು, ಲೆಫ್ಟು, ಅಲೆಮಾರಿಗಳು, ಏಣಿ ಏಕೆ ಮತ್ತೆ ನಮ್ಮ ನಾಲ್ಕು ಸಮಾಜವನ್ನ ಸೇರಿಸಿ ಇವತ್ತು ನೀವು ಐದು ಗುಂಪಲ್ಲಿ ತಾವೇನು ಜನಸಂಖ್ಯೆ ತಗೊಂಡಿದ್ದೀರಿ, ರೈಟು ಮತ್ತೆ ನಮ್ಮ ನಾಲ್ಕು ಸಮಾಜ ಕೂಡಿ ಜನಸಂಖ್ಯೆಯಲ್ಲಿ ಬಹಳ ವ್ಯತ್ಯಾಸ ಇಲ್ಲ. ಮೂವತ್ತು ಲಕ್ಷ ಅವ್ರದ್ದು ತೋರಿಸಿದ್ರೆ ನಮ್ಮದು ಇಪ್ಪತ್ತೆಂಟು ಲಕ್ಷ ಎಂಬತ್ತು ಸಾವಿರ ತೋರಿಸಿದಿರಿ. ಅವರಿಗೆ ಎಷ್ಟು ಕೊಟ್ರಪ್ಪ? ಈಗ ಆರ್ ಪರ್ಸೆಂಟ್ ಕೊಡ್ತೀರಿ, ನಮಗ್ ನಾಲ್ಕು ಪರ್ಸೆಂಟ್ ಕೊಡ್ತೀರಿ. ಆ ಒಂದು ಅಧ್ಯಯನದಲ್ಲಿ, ಸಮೀಕ್ಷೆಯಲ್ಲಿ ರೈಟ್ ಅವರು ನಮ್ಗಿಂತ ಮುಂದಿದ್ದಾರೆ. ಆ ಸಮೀಕ್ಷೆಯಲ್ಲಿ ರೈಟ್ ಅವರು ನಮ್ಗಿಂತ ಮುಂಚೆ ಇದ್ದಾರೆ, ಮುಂದೆ ಇದ್ದಾರೆ. ನಾವು ಯಾವುದರಲ್ಲಿ ಮುಂದಿಲ್ಲ, ನಾವು ಕೆಳಗಿದ್ದೀವಿ. ಆದ್ರೂ ಸಹಿತ ರೈಟ್ ಅವರಿಗೆ ಇವ್ರು ನ್ಯಾಯ ಕೊಡ್ತಾ ಇದ್ದಾರೆ, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದರಲ್ಲಿ ಆ ಸಮೀಕ್ಷೆಯನ್ನ ತೆಗೆದು ನೋಡಿ ನೀವು, ನಾವು ಯಾವ ಕಾಲದಲ್ಲಿನೂ ಸಹಿತ ಮುಂದಿಲ್ಲ. ಒಂದೇ ಒಂದು ಕಾಲಮಲ್ಲಿ ನಾವು ಮುಂದಿರೋದು ಯಾವ್ದು ಗೊತ್ತಾ? ಶಿಕ್ಷಣ ಕಲಿಯೋದ್ರಲ್ಲಿ ಮುಂದಿದೆ. ಅದು ನೀವು ಮಾಡಿದಂಥದ್ದಲ್ಲ. ಹದಿನಾಲ್ಕು ವರ್ಷದ ಮಗು ಕಡ್ಡಾಯವಾಗಿ ಶಿಕ್ಷಣ ಕಲಿಬೇಕನ್ನೋದಿದೆ. ಅದನ್ನು ಬಿಟ್ರೆ ನೀವೇನೇನ್ ತಗೊಂಡಿರಲ್ಲ ಎಂಪರಿಕಲ್ ಡಾಟಾ, ಅದರಲ್ಲಿ ನಾವು ರೈಟ್ಕ್ಕಿಂತ ಮೇಲಿಲ್ಲ, ಕೆಳಗಿದ್ದೀವಿ. ಆದ್ರೂ ಸಹಿತ ನಾಗಮೋಹನ್ ದಾಸ್ ಅವ್ರು ಕೊಟ್ಟಂತ ವರದಿಗೆ ಏನ್ ಕಿಮ್ಮತ್ ಕೊಟ್ರಪ್ಪ ನೀವು? ಯಾಕೆ ರಚನೆ ಮಾಡಿದ್ರಿ? ನೂರಾರು ಕೋಟಿ ರೂಪಾಯಿ ಹಾಗಿದ್ರೆ ಅದನ್ನ ಖರ್ಚು ಮಾಡಕ್ಕ ನಿಮ್ ಹೊಟ್ಟೆ ತುಂಬ್ಕೊಳಕ್ ಮಾಡಿದ್ರ ನೀವು? ಹಾಗಿದ್ರೆ ಯಾವ ಸಮೀಕ್ಷೆ ಪ್ರಕಾರ ಮಾಡ್ತೀರಿ? ತದನಂತರ ನೀವೇ ಕುತ್ಕೊಂಡು, ಕಾಂಗ್ರೆಸ್ಸಿನ ಶಾಸಕರು ಕುತ್ಕೊಂಡು ಒಂದು ಸಭೆಯನ್ನ ಮಾಡ್ತಾರೆ. ಏನಂತ ಹೇಳಿ ಅಂದ್ರೆ, ನಿಮಗ್ ಒಪ್ಪಿಗೆ ಐತೆ ಇಲ್ಲ ಅಂತೇಳಿ ಸಭೆ ಮಾಡ್ತಾರೆ. ಅವ್ರನ್ನ ಒಗ್ಗೂಡಿಸುವಂತ ಕೆಲಸವನ್ನ ಮಾಡ್ತಾರೆ. ಎ ಡಿ ಎ ಕೆ ಇವ್ರು ಎಲ್ಲಿದ್ದವರು? ಲೆಫ್ಟ್ ರೈಟಿಗೆ ಸೇರಿದವರು. ನಮಗ.
ಅನ್ಯಾಯ ಮಾಡಿದ್ರಿ, ಅದಕ್ಕೆ ಒಂದ್ ಪರ್ಸೆಂಟ್ ಅನ್ನ ತೆಗೆದಿಟ್ಕೊಂಡ್ರಿ, ನಿಮಗ್ ಮೀಸಲಿಟ್ರಿ ಅದ್ರಾಗ. ಹಾಗಾಗಿ ನಿಲ್ಸಿದಿರಿ ನೀವು. ನಿಮ್ಮ ಒಕ್ಕೂಟದವರು ನೀವು ಏನು ಈ ಸಮಾಜಕ್ಕೆ ಅನ್ಯಾಯ ಮಾಡಿದಿರಲ್ಲ, ಈ ನಾಲ್ಕು ನಮ್ಮ ಏನ್ ದೇವ್ರದಾರ ಅವರು ನಿಮ್ಮನ್ನು ಪಾಠ ಕಲಿಸ್ತಾರ. ಮುಂದೆ ಬರುವಂತ ದಿನದಲ್ಲಿ ಇಲ್ಲೇನ್ ಕೂಡಿದೀವಿ ನಾವು ಎಲ್ಲರೂ ಸೇರಿ ನಿಮ್ಮನ್ನು ಪಾಠ ಕಲಿಸುವಂತ ಕಾರ್ಯವನ್ನು ಮಾಡ್ತದ, ಸರಿಪಡಿಸುವಂತ ಕಾರ್ಯ ಮಾಡಬೇಕು. ಈ ಸಮಾಜಕ್ಕೆ ಅನ್ಯಾಯ ಆಗಿದ್ದನ್ನ ಆದಷ್ಟು ಬೇಗನೆ ಸರಿಪಡಿಸ್ಬೇಕಂತೇಳಿ ಅವರಿಗೆ ವಿನಂತಿಯನ್ನ ಮಾಡಿ, ಇವತ್ತಿನ ಸೇರಿದಂತ ಎಲ್ಲ ಸಮಾಜದ ನಾಲ್ಕು ಸಮಾಜ ಜನರಿಗೆ, ಅಲೆಮಾರಿದವರು ತಮಗೆಲ್ಲರಿಗೂ ಸಹಿತ ಅನಂತ ಅನಂತ ಧನ್ಯವಾದಗಳನ್ನು ಕೋರಿ ನನ್ನ ಎರಡು ಮಾತನ್ನ ಮುಗಿಸ್ತಾ.